ಅಲ್ಲಿ ಗೋವಾ ಮುಖ್ಯಮಂತ್ರಿಗಳ ಕೊಟ್ಟಿರ್ತಕ್ಕಂಥ ಹೇಳಿಕೆ ಕರ್ನಾಟಕಕ್ಕೆ ಆಗಿರ್ತಕ್ಕಂಥ ದೊಡ್ಡ ಅವಮಾನ. ನಮ್ಮ ರಾಜ್ಯದ ಎಂ ಪಿಗಳು ಹಾಗೂ ಶಾಸಕರು, ಕರ್ನಾಟಕ ಸರ್ಕಾರ ಎಲ್ಲರೂ ಆ ಕರ್ನಾಟಕದ ಒಂದು ಗೌರವ ಉಳಿಸ್ಕೋಬೇಕಂತಂದ್ರೆ ಕೂಡಲೇ ಒಂದು ಸರ್ವಪಕ್ಷ ಸಭೆಯನ್ನು ಕರೆದು ಮಹದಾಯಿ ಬಗ್ಗೆ ನಿಮ್ಮ ಒಂದು ನಿಲುವನ್ನು ಸ್ಪಷ್ಟಪಡಿಸಬೇಕಂತ ವಿನಂತಿಸ್ಕೊಳ್ತಾ ಇದ್ದೇವೆ.
ಅಪ್ಪಿ ಗ್ಯಾರಂಟಿ ಈಚೆ ಕಡೆ ನನ್ನ ಕಡೆ ಮಾಡಿ, ಗ್ಯಾರಂಟಿ ನನ್ನ ಕಡೆ ಮಾಡಿ.
ಯಾಕಂದ್ರೆ ನಲವತ್ತು ವರ್ಷಗಳ ಒಂದು ಹೋರಾಟದ ಇತಿಹಾಸ ಇರ್ತಕ್ಕಂಥದ್ದನ್ನು ನೀವು ಇವತ್ತು ರಾಜಕೀಯವಾಗಿ ಬಳಸ್ಕೊಳ್ತಕ್ಕಂಥದ್ದನ್ನು ನೋಡಿದ್ರೆ ಈ ಭಾಗದ ಜನರಿಗೆ ಭಾಳ ಅನ್ಯಾಯ ಆಗ್ತಾ ಇದೆ. ಮತ್ತು ಇಲ್ಲಿ ತಮ್ನಾರು ವಿದ್ಯುತ್ತಿಗಾಗಿ ಅರಣ್ಯ ನಾಶ ಆಗ್ತಾ ಇದೆ. ಆದರೂ ಕೂಡ ಅದಕ್ಕೆ ಪರ್ಮಿಷನ್ ಕೊಡಲಿಕ್ಕೆ ಮುಂದಾಗ್ತಾ ಇದ್ದೀರಿ. ಮಹದಾಯಿ ಅತ್ಯಂತ ಕಡಿಮೆ ಮರಗಳ ಹಾನಿ ಆಗ್ತಾ ಇದ್ದಾವೆ, ಅದಕ್ಕೆ ನೀವು ಒತ್ತು ಕೊಡ್ತಾ ಇದ್ದ ಇಲ್ಲ. ಆದ್ದರಿಂದ ನಾವು ಮುಂದಿನ ದಿನಮಾನದಲ್ಲಿ ಗೋವಾಕ್ಕೆ ಹೋಗ್ತಕ್ಕಂಥ ಎಲ್ಲ ರಸ್ತೆಗಳನ್ನು ಬಂದ್ ಮಾಡಿ ಅಲ್ಲಿನ ಮೂಲ ಮೂಲಭೂತ ಸೌಕರ್ಯಗಳನ್ನು ನಾವು ಬಂದ್ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ.
ಹೆಸರೇನ್ರಿ?
ಶಂಕರಗೌಡ ಪಾಟೀಲ್, ಕರ್ನಾಟಕ ರೈತ ಸೇನೆ ರಾಜ್ಯ ಉಪಾಧ್ಯಕ್ಷರು.